ಕಾಂಗ್ರೆಸ್ ಮುಖಂಡನ ರೌಡಿಸಂ ಮುಂದುವರಿತಾ ಇದೆ. ಅಂದರೆ ವೃದ್ಧ ದಂಪತಿಯ ಮೇಲೆ ಈತ ದರ್ಪವನ್ನು ತೋರಿದ್ದಾನೆ. ಕಾಫಿನಾಡಿನಲ್ಲಿ ಕಾಂಗ್ರೆಸ್ ಮುಖಂಡನ ರೌಡಿಸಂ ಇದು. ಕಿಸಾನ್ ಘಟಕದ ರಾಜ್ಯಾಧ್ಯಕ್ಷ ಅಂತ ಈತ ಸಚಿನ್ ಮೀಗಾ ದರ್ಪವನ್ನು ತೋರಿರುವಂಥದ್ದು. ಮನೆ ಖಾಲಿ ಮಾಡುವಂತೆ ವೃದ್ಧ ದಂಪತಿಗೆ ಈತ ಆವಾಜ್ ಹಾಕಿದ್ದಾನೆ. ರಮೇಶ್ ಭಟ್ ಜಮೀನನ್ನ ಈತ ಖರೀದಿ ಮಾಡಿರ್ತಾನೆ. ವಾಸದ ಮನೆಯನ್ನ ಮಾರಾಟವನ್ನ ವೃದ್ಧ ದಂಪತಿಯು ಕೂಡ ಮಾರಾಟ ಮಾಡೋದಿಲ್ಲ, ನಾವು ಬಿಟ್ಕೊಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ವೃದ್ಧ ರಮೇಶ್ ಭಟ್ ಹಾಗೂ ವೃದ್ಧೆ ವಾಣಿಗೆ ಧಮಕಿಯನ್ನು ಹಾಕಿದ್ದಾನೆ, ಮನೆ ಬಿಟ್ಟು ಹೋಗಿ ಅಂತ ಹೇಳಿ. ಸೊ ವೃದ್ಧ ಮತ್ತು ವೃದ್ಧೆಯ ಮೇಲೆ ರಾಜಕೀಯ ಪ್ರಭಾವದ ದರ್ಪವನ್ನು ಈತ ಮಾಡಿರುವಂಥದ್ದು ಕೊಪ್ಪ ತಾಲೂಕಿನ ಬೇರುಕೂಡಿಗೆ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ರಮೇಶ್ ಭಟ್ ಅವರು 5 ಎಕರೆ 25 ಗುಂಟೆ ಜಮೀನನ್ನು ಖರೀದಿ ಮಾಡಿರ್ತಾನೆ. ಅಂದರೆ ಆತನ ರಮೇಶ್ ಭಟ್ ಅನ್ನುವಂಥ ಜಮೀನು ಅದು. ಆ ಜಮೀನನ್ನು ಈತ ಸಚಿನ್ ಮೀಗಾ ಅನ್ನೋ ವ್ಯಕ್ತಿ ಖರೀದಿ ಮಾಡಿರ್ತಾನೆ. ಈತ ಕಿಸಾನ್ ಘಟಕದ ರಾಜ್ಯಾಧ್ಯಕ್ಷ. ಆ ಖರೀದಿಸಿದ ಜಮೀನಿಗೆ ಹಣವನ್ನು ಕೂಡ ಈತ ಕೊಟ್ಟಿಲ್ಲ. ವೃದ್ಧರು ಇರುವಂಥ ವಾಸದ ಮನೆಯನ್ನು ಬಿಟ್ಟು ಹೋಗುವಂತೆ ಮಾನಸಿಕವಾಗಿ ಈತನ ಕಡೆಯಿಂದ ಹಿಂಸೆ ನೀಡಲಾಗ್ತಾ ಇತ್ತಂತೆ. ಸೊ ಮನೆಯ ಬಾಗಿಲು ಗೇಟ್ ಮುರಿದು ನೀರಿನ ಮೋಟರ್ ಆಗಿರ್ಬೋದು, ವಿದ್ಯುತ್ ಮೀಟರ್ ಎಲ್ಲವನ್ನು ಕೂಡ ಈತ ಕಿತ್ಕೊಂಡು ಹೋಗಿದ್ದಾನೆ. ಸೊ ಪಾಪ ವಯಸ್ಸಾಗಿದೆ, ವಯಸ್ಸಾಗಿರುವಂಥ ವೃದ್ಧ ದಂಪತಿಗೆ ಈ ರೀತಿಯಾಗಿ ಆವಾಜ್ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ. ಅದು ವ್ಯವಹಾರ ಏನೇ ಆಗಿರಬಹುದು, ಬಟ್ ಮನುಷ್ಯತ್ವ, ಮಾನವೀಯತೆ ಅನ್ನೋದು ಇರುತ್ತೆ.
ಹೊಡೆದು ಅವ್ನ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ. ನಾವು ಈ ವಿಷಯ ಎಲ್ಲ ಕೊಪ್ಪ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದರೆ ಅವರು ಯಾವ ಆ್ಯಕ್ಷನ್ನು ತಗೋತಾ ಇಲ್ಲ. ನಾವು ಫೋನ್ ಮಾಡಿದರೆ ನಮಗೆ ಅಗೇನೆಸ್ಟಾಗೆ ಮಾತಾಡ್ತಾರೆ. DYSP ಮನೆಯಿಂದ ಹೋಗಿ 24 ಗಂಟೆ ಒಳಗೆ ನಿನ್ನೆ ರಾತ್ರಿ ಫೋನ್ ಮಾಡಿ ಖಾಲಿ ಮಾಡಿ ಅಂದರು, ಇವತ್ತು ಬೆಳಗ್ಗೆ ಫೋನ್ ಮಾಡಿ ಖಾಲಿ ಮಾಡಿ ಅಂದರು. ನನಗೆ 68 ವರ್ಷ, ನಮ್ಮನೆಯವ್ರಿಗೆ 74 ವರ್ಷ. ನಾವು ಈ ಥರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ವೃದ್ಧ ದಂಪತಿಗೆ ಈತನ ರೌಡಿಸಂ ಮುಂದುವರಿತಾ ಇದೆ ಅಂದ್ರೆ ಯಾಕೆ? ಅಂದ್ರೆ ವೃದ್ಧ ದಂಪತಿಗೆ ಈ ರೀತಿಯಾಗಿ ಆವಾಜ್ ಹಾಕೋದು, ರೌಡಿಸಂ ತೋರಿಸೋದು ಯಾಕೆ ಅಂತೇಳಿ ಏನು ವ್ಯವಹಾರ ಇದು, ಏನು ಜಮೀನು ವಿಚಾರ ಏನಿದು?
ಖಂಡಿತವಾಗಿಯೂ ಹೇಮಕುಮಾರ್, ಏನಂತಂದ್ರೆ ಈಗ ಏನು ಕಾಂಗ್ರೆಸ್ ಮುಖಂಡರಲ್ಲಿ ರಾಜ್ಯದ ಕೊಟ್ಟಿರುವಂತಹ ಸಚಿನ್ ಮೀಗಾರ್ ಅವರ ಮೇಲೆ ಈಗ ಈ ಆರೋಪ ಕೇಳಿಬರ್ತಿರುವಂತದ್ದು. ಏನು ಸಚಿನ್ ಮೀಗಾರ್ ಅವರು ಕೊಪ್ಪ ತಾಲೂಕಿನ ಬೇರ್ಕಡಿ ಗ್ರಾಮದಲ್ಲಿ ಘಟನೆ ನಡೆದಿರುವಂತದ್ದು. ವೃದ್ಧ ರಮೇಶ್ ಭಟ್ ಹಾಗೂ ವೃದ್ಧ ಶಾಣಿ ಎಂಬುವರ ಮೇಲೆ ರಾಜಕೀಯ ನಾಯಕತ್ವದ ಮೇಲೆ ಸವಾರಿ ಮಾಡಿ ಅವರ ಮೇಲೆ ಈಗ ಒಂದು ಆರೋಪವನ್ನು ಹೊತ್ಕೊಂಡಿರುವಂತದ್ದು. ಸದ್ಯ ಈ ಸಮಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಮೇಶ್ ಭಟ್ ಎಂಬುವರಿಂದ 5 ಎಕರೆ 25 ಗುಂಟೆ ಜಮೀನನ್ನ ಖರೀದಿ ಮಾಡಿರುವ ಸಚಿನ್ ಮೀಗಾ ಈಗ ಖರೀದಿಸಿದ ಜಮೀನಿಗೆ ಹಣವನ್ನು ನೀಡಿರುವಾಗಿ ಈಗ ಹೇಳ್ತಿರುವಂತದ್ದು. ಈಗ ವೃದ್ಧರು ಇರುವ ವಾಸದ ಮನೆಯನ್ನು ಬಿಟ್ಟು ಹೋಗುವಂತೆ ಈಗ ಮಾನಸಿಕ ಹಿಂಸೆಯನ್ನ ಕೊಡ್ತಿದ್ದಾರೆ. ಅದರಲ್ಲೂ ಕೂಡ ವಾಸದ ಮನೆಯನ್ನು ಮಾರಾಟ ಮಾಡಿಲ್ಲ ಅಂತ ವೃದ್ಧರು ಹೇಳ್ತಾ ಇದ್ರೆ ಈಗ ಅವರು ಮನೆಯ ಬಾಗಿಲು ಹಾಗೂ ಕಿಟಕಿಗಳನ್ನ ಒಡೆದು ನೀವು ಮನೆಯನ್ನ ಈಗ ಖಾಲಿ ಮಾಡ್ಬೇಕು, ಹಾಗೆ ವಿದ್ಯುತ್ ಮೀಟರ್ ಬೋರ್ಡ್ಗಳನ್ನ ಕಿತ್ಕೊಂಡು ಹೋಗಿದ್ದಾರೆ. ಏನೋ 4-5 ದಿನದಿಂದಲೂ ಕೂಡ ಅವರು ವೃದ್ಧ ದಂಪತಿಗಳು ಈಗ ಕತ್ತಲೆ ಕೋಣೆಯಲ್ಲೇ ಕೂಡ ಈಗ ಜೀವನವನ್ನ ಸಾಗಿಸ್ತಿರುವಂತದ್ದು. ಎಲ್ಲೋ ಒಂದ್ ಕಡೆ ಈ ಕಾಂಗ್ರೆಸ್ ಮುಖಂಡರ ದಬ್ಬಾಳಿಕೆಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂತದ್ದು. ಏನು ಈ ವರ್ಷ ಬೆಳೆದಂತ ಅಡಿಕೆ ಕೊಯ್ಲಿಗೂ ಕೂಡ ಅವರು ಅಡಿಕೆಯನ್ನು ಕುಯ್ದಲ್ಲೇ ಇರೋದಕ್ಕೂ ಕೂಡ ದರ್ಪವನ್ನ ತೋರಿಸಿ ಅವರಿಗೆ ಹಿಂಸೆಯನ್ನ ನೀಡಿರುವುದನ್ನ ಈಗ ದೂರಲ್ಲಿ ಕೂಡ ಅದನ್ನ ದೂರನ್ನು ಕೂಡ ನೀಡಿರುವಂತದ್ದು ಪ್ರೇಮ್ ಕುಮಾರ್.
ಅಂದ್ರೆ ಮಧುಸೂದನ್, ಆ ಜಮೀನು ಇದೆಯಲ್ಲ, ಜಮೀನು ಯಾರ್ದು ಅಂದ್ರೆ ಮಾರಾಟ ಮಾಡಿದಾರಾ ಮಾರಾಟ ಮಾಡಿಲ್ವಾ ಅಂತೇಳಿ ಯಾರಿಗೆ ಸೇರ್ಬೇಕದು?
ಖಂಡಿತವಾಗ್ಲೂ ಏನು ಮಾರಾಟ ಮಾಡಿರುವಂತ ಜಮೀನೇ, ಆದ್ರೆ ಅವರು ಹೇಳ್ತಿರುವ ಪ್ರಕಾರ ಏನೋ ಮನೆಯೆಲ್ಲ ಏನಿದೆ ಈ ವರ್ಷದ ನಂತರವಾಗಿ ಆ ಜಮೀನಿನ ಮೇಲೆ ಅವರಿಗೆ ಏನು ಅಧಿಕಾರವನ್ನ ತಗೋಬೇಕಾಗಿತ್ತು, ಈ ವರ್ಷದ ಬೆಳೆಯನ್ನ ನಾವು ತಗೋಬೇಕಾಗಿತ್ತು, ಹಾಗೂ ನಾವು ಮನೆಯನ್ನ ಮಾರಾಟ ಮಾಡಿಲ್ಲ ಅನ್ನುವ ಮಾತುಗಳನ್ನ ಈಗ ವೃದ್ಧ ದಂಪತಿಗಳಿಗೂ ಹೇಳ್ತಿರುವಂತದ್ದು. ಸದ್ಯ ಈಗ ಪೊಲೀಸರು ಈಗ ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂತದ್ದು. ಪೊಲೀಸರ ತನಿಖೆಯ ನಂತರವೇ ಸಂಪೂರ್ಣ ಮಾಹಿತಿ ದೊರೆಯುವಂತದ್ದು. M Kumar.
Okay, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.